ದಿನಕ್ಕೆ ನೂರೇ ನೂರು ರೂಪಾಯಿ ಹಾಕ್ತಾ ಹೋದ್ರೂ ನಿವೃತ್ತಿಯಾಗುವಾಗ 5 ಕೋಟಿ ರೂಪಾಯಿ ಸಿಗುವ ಅವಕಾಶ ಮ್ಯೂಚುವಲ್ ಫಂಡ್ಗಳಲ್ಲಿದೆ. ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಹೊರೆ ಇಲ್ಲದಂತೆ ಸಣ್ಣ ಮೊತ್ತ ಕೊಡ್ತಾ ಇದ್ರೆ ಇಳಿ ವಯಸ್ಸಿನಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಜೀವನ. ಇಲ್ಲಿ ಹೂಡಿಕೆಯ ಕಷ್ಟ ಕಾಣೋದಿಲ್ಲ, ಆದರೆ ಆದಾಯದ ಸುಖ ಮಾತ್ರ ಪಕ್ಕ. ಈ SIP ಹೂಡಿಕೆಯಲ್ಲಿ ನಷ್ಟದ ಭಯವೂ ಇಲ್ಲ. ಏನಿದು ಅಂತ ವಿವರವಾಗಿ ಹೇಳ್ತೀವಿ. ಇತ್ತೀಚಿನ ದಿನಗಳಲ್ಲಿ ಮ್ಯೂಚುವಲ್ ಫಂಡ್ಗಳಲ್ಲಿ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಥವಾ SIP ಹೆಚ್ಚು ಜನಪ್ರಿಯವಾಗ್ತಾ ಇದೆ. ಲಂಸಮ್ ಆಗಿ ಹೂಡಿಕೆ ಮಾಡೋ ಬದಲು ನಿಯಮಿತವಾಗಿ ಹೂಡಿಕೆ ಮಾಡುವುದು ಹೆಚ್ಚು ಉಪಯುಕ್ತ. ಹಾಗಾಗಿ ನಿಯಮಿತ ಆದಾಯ ಇರೋರು ಇದನ್ನೇ ಹೆಚ್ಚಾಗಿ ಆಯ್ದುಕೊಳ್ಳೋದು SIP ಜನಪ್ರಿಯತೆಗೆ ಕಾರಣ. ಬಹಳ ಬೇಗ ಹೂಡಿಕೆ ಶುರು ಮಾಡೋದು, ಕಡಿಮೆ ಮೊತ್ತವೇ ಆದ್ರೂ ನಿಯಮಿತ ಹೂಡಿಕೆ ನಿವೃತ್ತಿ ಕಾಲಕ್ಕೆ ಕೈ ಹಿಡಿಯುತ್ತೆ ಅನ್ನೋದೊಂದು ಭರವಸೆ. ದಿನಕ್ಕೆ 100 ರೂಪಾಯಿಗಳೇ ಆದ್ರೂ ಬಹಳ ಆರಂಭದಿಂದಲೇ SIP ಹೂಡಿಕೆ ಶುರು ಮಾಡಿದ್ರೆ ದೊಡ್ಡ ಪ್ರಯೋಜನ ಅನ್ನೋ ಲೆಕ್ಕಾಚಾರದ ಪ್ರಕಾರ ನಿವೃತ್ತಿ ಹೊತ್ತಿಗೆ 5 ಕೋಟಿವರೆಗೆ ಮೊತ್ತ ಸೇರೋದು ಸಾಧ್ಯ ಇದೆ. ಹೂಡಿಕೆ ಮಾಡಿದ ಹಣ ದೀರ್ಘಾವಧಿಯಲ್ಲಿ ದೊಡ್ಡ ಮೊತ್ತವಾಗಿ ಬೆಳೆಯುತ್ತೆ ಅನ್ನೋದು ಮ್ಯೂಚುವಲ್ ಫಂಡ್ಗಳ ವಿಚಾರಕ್ಕೆ ಕೂಡ ಅನ್ವಯಿಸುತ್ತೆ. ಮ್ಯೂಚುವಲ್ ಫಂಡ್ನ ಉತ್ತಮ ಅಂಶವೇ SIP, ಅಂದ್ರೆ ವ್ಯವಸ್ಥಿತ ಹೂಡಿಕೆ ಯೋಜನೆ ಮೂಲಕ ಹೂಡಿಕೆಗೆ ಅವಕಾಶ ಇರೋದು. ಪ್ರತಿ ತಿಂಗಳು ಬ್ಯಾಂಕ್ ಖಾತೆಯಿಂದ ಡೆಬಿಟ್ ಆಗುವ ವ್ಯವಸ್ಥೆಯೊಂದಿಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋಕೆ SIP ಅನುಕೂಲಕರ ಮಾರ್ಗ ಅನ್ನತ್ತೆ ಫಿನಾನ್ಷಿಯಲ್ ಎಕ್ಸ್ಪ್ರೆಸ್ನ ಒಂದು ವರದಿ. ಹೂಡಿಕೆಯ SIP ವಿಧಾನ ಭಾರತದ ಮ್ಯೂಚುವಲ್ ಫಂಡ್ ಹೂಡಿಕೆದಾರರನ್ನ ಹೆಚ್ಚು ಆಕರ್ಷಿಸ್ತಾ ಇದೆ. ಇದು ದೇಶದ ಈಕ್ವಿಟಿ ಮಾರುಕಟ್ಟೆಗಳಲ್ಲಿ ಗಮನಾರ್ಹ ಬೆಳವಣಿಗೆಗೆ ಕಾರಣವಾಗಿದೆ. SIP ವಿಧಾನ ದೀರ್ಘಾವಧಿ ಹೂಡಿಕೆಯನ್ನ ಹೆಚ್ಚು ಶಿಸ್ತುಬದ್ಧವಾಗಿಸುತ್ತೆ ಮತ್ತು ಹೂಡಿಕೆಯ ಕಷ್ಟ ಕಾಣದಂತೆ ಸರಳಗೊಳಿಸುತ್ತೆ. ನಿಗದಿತ ಅವಧಿಗೆ ನಿಗದಿತ ಮೊತ್ತಕ್ಕೆ ಬದ್ಧವಾಗಿದ್ದು ಮಾರುಕಟ್ಟೆಯ ಪರಿಸ್ಥಿತಿಗಳ ಪರಿಣಾಮ ಆಗುವುದಿಲ್ಲವಾದ್ರಿಂದ SIPನಲ್ಲಿ ನಷ್ಟದ ಭಯವಿಲ್ಲ ಅನ್ನೋದು ಮುಖ್ಯ ವಿಚಾರ. ದೀರ್ಘಾವಧಿವರೆಗೆ SIP ಮಾಡೋದ್ರಿಂದ ಸಂಯೋಜನೆಯ ಶಕ್ತಿಯ ಮೂಲಕ ಗಮನಾರ್ಹ ಪ್ರಯೋಜನವನ್ನ ನೀಡುತ್ತೆ. ಸರಳವಾಗಿ ಹೇಳೋದಾದ್ರೆ, ಹೂಡಿಕೆ ಹೊತ್ತಿನಲ್ಲಿ ಗಳಿಸುವ ಬಡ್ಡಿ ಅಥವಾ ಆದಾಯವನ್ನ ಮೂಲ ಕಾರ್ಪಸ್ಗೆ ಮರು ಹೂಡಿಕೆ ಮಾಡಿದಾಗ ಅಂತಿಮ ಮೊತ್ತ ಇನ್ನಷ್ಟು ಹೆಚ್ಚೋದು ಸಾಧ್ಯವಾಗುತ್ತೆ. SIP ಲೆಕ್ಕಾಚಾರದಂತೆ ನೌಕರಿಗೆ ಸೇರಿದ ಶುರುವಿನಲ್ಲಿ ಅಂದ್ರೆ ಸುಮಾರು 25ನೇ ವಯಸ್ಸಿನಲ್ಲಿ ದಿನಕ್ಕೆ 100 ರೂಪಾಯಿನಂತೆ ತಿಂಗಳಿಗೆ 3,000 ರೂಪಾಯಿ ಹೂಡಿಕೆ ಶುರು ಮಾಡಿದ್ರೆ 35 ವರ್ಷಗಳ ಬಳಿಕ ಅಂದ್ರೆ ನಿವೃತ್ತಿಯಾಗುವ ಹೊತ್ತಿನಲ್ಲಿ 5 ಕೋಟಿ ರೂಪಾಯಿಗಳಷ್ಟು ನಿವೃತ್ತಿ ಕಾರ್ಪಸ್ ಸಂಗ್ರಹ ಆಗತ್ತೆ. 25ನೇ ವಯಸ್ಸಿನಿಂದ ಹೂಡಿಕೆ ಶುರು ಮಾಡಿ 35 ವರ್ಷಗಳವರೆಗೆ SIPನಲ್ಲಿ ತಿಂಗಳಿಗೆ 3,000 ರೂಪಾಯಿಯಂತೆ ಹೂಡಿಕೆಯ ಶಿಸ್ತನ್ನ ಪಾಲಿಸಿದ್ರೆ 60ನೇ ವಯಸ್ಸಿನಲ್ಲಿ ನೆಮ್ಮದಿಯ ನಿವೃತ್ತಿ ಬದುಕಿಗೆ ಭದ್ರ ನೆಲೆಯಾಗುತ್ತೆ. ಲೆಕ್ಕಾಚಾರ ಹೀಗಿದೆ. ಆರಂಭಿಕ ಹೂಡಿಕೆ ತಿಂಗಳಿಗೆ 3,000 ರೂಪಾಯಿ ಅಂದ್ರೆ ದಿನಕ್ಕೆ 100 ರೂಪಾಯಿ. ಹೂಡಿಕೆಯ ಅವಧಿ 35 ವರ್ಷಗಳು ಅಂದ್ರೆ 25ನೇ ವರ್ಷದಿಂದ 60ನೇ ವರ್ಷದವರೆಗೆ. ನಿರೀಕ್ಷಿತ ವಾರ್ಷಿಕ ಆದಾಯ 12%. ಒಟ್ಟು ಹೂಡಿಕೆ 3,000 ರೂಪಾಯಿ ಇಂಟು 12 ತಿಂಗಳು ಇಂಟು 35 ವರ್ಷ, ಒಟ್ಟು 97,56,877 ರೂಪಾಯಿ. ಹೂಡಿಕೆಯ ಮೇಲೆ ಅಂದಾಜು ಆದಾಯ 4,35,43,942 ರೂಪಾಯಿ. 35 ವರ್ಷಗಳ ನಂತರ ಒಟ್ಟು ಕಾರ್ಪಸ್ ಹಣ 5,33,00,819 ರೂಪಾಯಿ. ಹೂಡಿಕೆಯ ಹೊತ್ತಿನಲ್ಲಿ ವರ್ಷವೂ ನಿಮ್ಮ ಹೂಡಿಕೆಯನ್ನ 10%ರಷ್ಟು ಹೆಚ್ಚಿಸಿದ್ರೆ ಗಮನಾರ್ಹ ಆರ್ಥಿಕ ಬೆಳವಣಿಗೆ ಸಾಧ್ಯ ಅನ್ನೋ ಭರವಸೆನೂ ಈ ಯೋಜನೆಯಲ್ಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.